ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರಾ ಅವರಿಗೆ ಈ ವಿಡಿಯೋ ಬಂದ್ಬಿಟ್ಟು ಹಸ್ಬೆಂಡ್ಸಿಗೆ ಮಾತ್ರ. ಏಕೆ ಅಂತ ಅಂದ್ರೆ ಎಷ್ಟೊಂದು ಜನಕ್ಕೆ ಪ್ರೆಗ್ನೆನ್ಸಿ ಅಂತ ಟ್ರೈ ಮಾಡುವಾಗ ಸ್ಪರ್ಮ್ ಕೌಂಟ್ ಅನ್ನೋದು ತುಂಬಾನೇ ಮ್ಯಾಟರ್ ಆಗುತ್ತೆ. ಈ ಒಂದು ಸ್ಪರ್ಮ್ ಕೌಂಟ್ನ ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು ಚೆಕ್ ಮಾಡಿಸ್ಬೇಕು ಅಂತ ಹೇಳುವಾಗ ತುಂಬಾ ಜನ ಹಸ್ಬೆಂಡ್ಸಿಗೆ ಅನ್ಕಂಫರ್ಟಬಲ್ ಸಿಚುಯೇಷನ್ ಆಗಿರುತ್ತೆ ಅಲ್ವಾ? ಸೊ ಈ ಒಂದು ಟೆಸ್ಟ್ನ ಮಾಡೋದು ತುಂಬಾ ಸಿಂಪಲ್. ಯಾವುದೇ ತರದ ಎಕ್ಸ್ಪರ್ಟೀಸ್ನ ಸಲಹೆ ತಗೊಂಡೇ ಮಾಡಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ. ಸೊ ನಾನು ಹೇಳ್ಕೊಡುವಂಥ ಸಿಂಪಲ್ ಸ್ಟೆಪ್ಸ್ನ ಯೂಸ್ ಮಾಡಿ ನೀವು ಒಂದು ಟೆಸ್ಟ್ನ ಮನೆಯಲ್ಲೇ ಮಾಡ್ಕೋಬಹುದು. ಹೇಗೆ ಅಂತ ನೋಡೋಣ ಬನ್ನಿ. ಹೇಗೆ ಅಂದ್ರೆ ವಿತ್ this product, ನಾರಿ ಅವರ SpermSure ಕಿಟ್. ಮೊದಲನೇದಾಗಿ ಈ ತರ ಒಂದು ಬಾಕ್ಸ್ ಅನ್ನ ಕೊಟ್ಟಿರ್ತಾರೆ, ಓಕೆನಾ? ಸೊ ಈ ಒಂದು ಟ್ರಾನ್ಸ್ಪರೆಂಟ್ ಬಾಕ್ಸ್ ಅಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ ವೀರ್ಯಾಣುಗಳನ್ನ ಕಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ಫಿಲ್ ಮಾಡ್ಕೋಬೇಕು. ಸೊ ಇವಾಗ ಸೆಕೆಂಡ್ ಸ್ಟೆಪ್, ಇಲ್ಲಿ ಕಲೆಕ್ಟ್ ಮಾಡ್ಕೊಂಡಿರುವಂತ ವೀರ್ಯಾಣುಗಳನ್ನ ಇಲ್ಲಿ ಒಂದು ಸಿರಿಂಜ್, ಅಂದ್ರೆ ಈ ಸೆಕೆಂಡ್ ಸ್ಟೆಪ್ ಅಲ್ಲಿ ಇರುವಂತ ಈ ಸಿರಿಂಜ್ ನ ತಗೊಂಡು ಈ ವೀರ್ಯಾಣುಗಳನ್ನ ನೀವು ಇಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಸೊ ಒನ್ಸ್ ಇದು ಕಲೆಕ್ಟ್ ಆದ್ಮೇಲೆ ಥರ್ಡ್ ಸ್ಟೆಪ್ ಏನು ಅಂತ ಅಂದ್ರೆ ಇಲ್ಲಿ ಒಂದು ಸೊಲ್ಯೂಷನ್ ಕಿಟ್ ಅನ್ನ ಕೊಟ್ಟಿರ್ತಾರೆ. ಈ ಸೊಲ್ಯೂಷನ್ ಕಿಟ್ಗೆ ಈ ವೀರ್ಯಾಣುಗಳನ್ನ ಮಿಕ್ಸ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಶೇಕ್ ಮಾಡಬೇಕು. ಶೇಕ್ ಮಾಡಿದ ನಂತರ ನೆಕ್ಸ್ಟ್ ಏನ್ ಮಾಡಬೇಕು ಅಂದ್ರೆ ಈ ತರ ಒಂದು ಟೆಸ್ಟರ್ ಅನ್ನ ಕೊಟ್ಟಿರ್ತಾರೆ. ಸೊ ಈ ಟೆಸ್ಟರ್ ಅಲ್ಲಿ ಈ ಒಂದು ಹೋಲ್ ಕಾಣಿಸ್ತಾ ಇದೆ ಅಲ್ಲ, ಸೊ ಈ ಹೋಲ್ ಅಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ ಈ ಸೊಲ್ಯೂಷನ್ ಅನ್ನ ಇದೇ ಸಿರಿಂಜ್ ಅಲ್ಲಿ ನೀವು ಕಲೆಕ್ಟ್ ಮಾಡಿಕೊಂಡು 1 or 2 drops of sperm ಅನ್ನ ಇದರಲ್ಲಿ ಇಂಜೆಕ್ಟ್ ಮಾಡಬೇಕು. ಈಗ last step and very important step ಏನು ಅಂತ ಅಂದ್ರೆ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡಬೇಕು. ಹೇಗೆ ಅನಾಲಿಸಿಸ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಹಾಕಿದ 5 to 10 minutes ಆದ್ಮೇಲೆ ಇಲ್ಲಿ ಲೈನಿಂಗ್ಸ್ ಬರುತ್ತೆ. ಸೊ 2 ರೆಡ್ ಲೈನ್ಸ್ ಏನಾದ್ರೂ ಬಂತು ಅಂತ ಅಂದ್ರೆ ಇದು ಪಾಸಿಟಿವ್ ಅಂತ ಅರ್ಥ. ಸೊ ಪಾಸಿಟಿವ್ ಅಂದ್ರೆ it is a very good sign. ನಿಮ್ಮ ಸ್ಪರ್ಮ್ ಕ್ವಾಲಿಟಿ ಆಗಿರ್ಬೋದು ಮತ್ತೆ ಕ್ವಾಂಟಿಟಿ ಆಗಿರ್ಬೋದು ತುಂಬಾ ಹೆಲ್ದಿ ಆಗಿದೆ ಅಂತ ಅರ್ಥ. ಅದೇನಾದ್ರೂ single line, one single red line ಬಂತು ಅಂತ ಅಂದ್ರೆ ಇದು ಟೆಸ್ಟ್ ನೆಗೆಟಿವ್ ಆಗಿದೆ ಅಂತ. ಅದರ ಅರ್ಥ ಏನು? ನಿಮ್ಮ ಸ್ಪರ್ಮ್ ಕ್ವಾಲಿಟಿ ಸರಿಯಾಗಿಲ್ಲ ಅಂತ ಅರ್ಥ.